ಗೊತ್ತಾತೇನ? ನಿಮಗೆ ಹೆಂಗ್ ಗೊತ್ತಾಕತಿ? ನಾನು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಕರ್ಣಿ ಅದನೇ. ಏ ಪಕ್ಯ ಪಕ್ಯ ಬಾ ಇಲ್ಲಿ.
ಹೇಳ್ರಿ ಕುಲಕರ್ಣಿಯರ, ಬರ್ರಿ.
ಏನಂತೀರಿ? ಏನ್ ಎಲ್ಲಾರು ಕಂದಾಯದ ಕೊಟ್ಟಾರೋ ಇಲ್ಲ?
ಕಟ್ಟ್ಯಾರಿ ಕುಲಕರ್ಣಿಯರ, ಆದ್ರ
ಏನಾದ್ರ?
ಆ ಬಂಟ ರಾಯ್ ಒಬ್ಬ ನೋಡ್ರಿ, ಅವೊಬ್ಬ ಕಟ್ಟಿಲ್ಲ, ಅವೊಬ್ಬ ಕಟ್ಟಿದ್ರೆ ಎಲ್ಲಾರು ಕಟ್ಟದಂಗ ನೋಡ್ರಿ.
ರಾಯ ರಾಯ ರಾಯ.
ಹ. ಯಾಕ್ರಿ ಕುಲಕರ್ಣಿಯರ?
ಆ ರಾಯನ ಸೊಕ್ಕ ಇನ್ನ ಮುರಿದಿಲ್ಲ. ಒಂದಲ್ಲ ಒಂದಿನ ಹಿಡಿತೀನಿ, ಹಿಡಿದು ಜೈಲಿ ಹಾಕಿ ಹಾಕ್ತೀನಿ, ಬಿಡುದಿಲ್ಲ. ಆ ರಾಯನನ್ ಬಿಡುದಿಲ್ಲ, ಬಿಡುದಿಲ್ಲ, ಬಿಡುದಿಲ್ಲ.
ಬರ್ರಿ ಕುಲಕರ್ಣಿಯರ, ಅಷ್ಟ್ಯಾಕ್ ಬೇಸರ ಮಾಡ್ಕೊಂತೀರಿ?
ಯಾಕ್ಲೇ ಪಕ್ಯ, ಏನಾತ?
ನಿಮ್ಗೊಂದ ಸಂತೋಷದ ವಿಚಾರ ಹೇಳ್ರಿ ಕುಲಕರ್ಣಿಯರ.
ಏನು ಅದ?
ಆ ಬಂಟ ರಾಯಣ್ಣನ ನವಲಗುಂದ ಕಚೇರಿಯಾಗ ಸೆರೆ ಹಿಡ್ದಾರಂತ್ರಿ.
ಹಾ, ಇನ್ನ ಇತ್ ಬಾರಾಯ, ಇನ್ನ ನೀ ಜೈಲಿಂದ ಹೊರಗೆ ಬರೋ ಮಟ್ಟ ಇದು ನಂದ ದರ್ಬಾರ. ತಕರ್ಲೆ ಪಕ್ಯ ಅವರ ಕೆಂಚವನ್ ಕರ್ತಂಬ.
ಆಲ್ರಿ ಕುಲಕರ್ಣಿಯರ, ಕರ್ಕೊಂಡ್ ಬರ್ತೇನೆ. ಬಾರ ಬಾ ಕೆಂಚವ್ವ, ಕುಲಕರ್ಣಿಯರ್ ಕರೆಯಾಕತ್ತಾರ ಬಾ.
ನಮಸ್ಕಾರ ರೀ ಕುಲಕರ್ಣಿಯರ.
ಬಾರ್ವೇ ಬಾಯವ್ವ, ಬಾಳ ದೂರದಿಂದ ಬಂದಿ ಅಂತ ಅಂತತಿ.
ಹೌದ್ರಿ ಕುಲಕರ್ಣಿಯರ.
ನೀರ್ ಗೀರ್ ಕುಡಿತೇನ್ ಬೇವ?
ಬ್ಯಾಡ್ರಿ ಕುಲಕರ್ಣಿಯರ, ನೀವೇನಾರ ಕುಡಿತೀರಿ? ನಮ್ಮ ಬೇಡ.
ಏ ಪಕ್ಯ, ತಕರ್ಲೆ ಒಂಚಗಿ ನೀರ್ ತಂಬ, ಬಾಳ ದೂರದಿಂದ ಬಂದಾಳ ನಮ್ಮ ಕೆಂಚವ್ವಾಗ.
ಯಾಕ್ಲೇ ಕುಲಕರ್ಣಿ, ನಾಲ್ಗಿ ಹಿಡಿದಾಗಿರ್ಲಿ.
ಕೆಂಚವ್ವ ಅನ್ನೋದ ನಿನ್ಗೆ ಕೆಂಚಿ ಅನ್ಬೇಕೇನು ಬೇ?
ಯಾಕೋ ಕುಲಕರ್ಣಿ, ಬಾಯಿ ಬಾಳ್ ಉದ್ದಾಗೈತಲ್ಲ, ನನ್ ಮಗ ಬರ್ಲಿ.
ರಾಯ ಈಕಿ ಮಗ. ಏ ಪಕ್ಯ, ಸಿಕ್ಕಲ್ಲ ಹೇಳಿ ಈಕಿ ಅವಳಾಗೈತಿ ತನ್ ತಾ ತಾಯಿ ಮಗಂದ ತತ್ತ ಹೇಳಿ ನಾನು. ಹಾ ರಾಯ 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 ಅಂತ ಆ ನಿನ್ನ ರಾಯ ಜೈಲೊಳಗ ವಾಸಯ್ಯನ.
ಯವ್ವ, ಏ ಬೇಯವ್ವ, ಏನಾಗ್ತದೆ ನಿನಗೆ? ತಡಿ ಒಂದ್ ನಿಮಿಷ.
ಯಾವಲ್ಲಿ ಅವ ನಮ್ಮ ಅವನ್ ಮ್ಯಾಗ ಬಿಸೋಕಲ್ ಹೋರಿಸ್ತವ? ಲೇ ಕುಲಕರ್ಣಿ, ವಯಸ್ಸಾದ ತಾಯಿ ಮ್ಯಾಗ ಬಿಸೋಕಲ್ ಹೋರಿಸ್ತಿ ಅಲ್ಲಿ?
ಏ ಚನ್ನಬಸ್ಸು, ಏ ವಿಷಯದಾಗ ನೀ ಅಡ್ಡ ಬರಕ್ ಹೋಗ್ಬೇಡ ನೋಡ್ ಮತ್ತ.
ಲೇ ಕುಲಕರ್ಣಿ, ಈಕಿ ಕೆಂಚವ್ವ ನಮ್ಮ ಕೆ- ಈಕಿ ಕೆಂಚವ್ವ ನಮ್ಮ ರಾಯರ ಅಷ್ಟ ಅವಲ್ಲ ಈಕಿ, ನನಗೂ ಅವಗಳಕಿ.
ಹೇಳ್ಬೇಡ ಅವನಿಗ. ನಾ ಹೇಳ್ತಾವ ಅಂದ್ರೆ ಹೇಳ್ತಾವ, ಹೇಳ್ಕ.
ಬಾಬೆ ಹೋಗೋಣ.
ಹಲೋ ಅವ್ವ,
ರಾಯ, ಈಗ ಬಂದಿ ರಾಯ?
ಯಾಕವಾ ಏನಾತ?
ಆ ಕುಲಕರ್ಣಿ ನೀನ್ ಇಲ್ದ ಸಮಯದಾಗ ನನ್ ಮನೆಗ್ ಬಂದ ನನ್ ಮ್ಯಾಲ ಕಲ್ಲು ಹೊರ್ತಿದ್ದ.
ಕುಲಕರ್ಣಿ,
ರಾಯ, ಆ ಕುಲಕರ್ಣಿ ಯಾವತ್ತು ಯಾರ ಹತ್ರನೂ ಕಂದಾಯ ಕೇಳುವಂಗಿಲ್ಲ. ಹಂಗ ನೀನ್ ಮಾಡ್ಬೇಕ. ಅವನ ಸಾಯಿಸ್ತೀನಿ ಅಂತ ಮಾತ್ ಕೊಡು ರಾಯ.
ಆಯ್ತು ತಾಯಿ, ಹೋಗಿ ಬರ್ತೀನಿ, ಆಶೀರ್ವಾದ ಮಾಡು.
ಹೋಗ್ಬಾ ರಾಯ.
ಕುಲಕರ್ಣಿ,
ರಾಯ ರಾಯ, ಎಲ್ಲಿ ನೋಡಿದ್ರು ಬರೀ ರಾಯ ರಾಯ ರಾಯ. ಇಡೀ ನರಗುಂದ ತುಂಬಾ ಒಂದೈತಿ, ಇಡೀ ಕಿತ್ತೂರು ತುಂಬಾ ಒಂದೈತಿ, ಇಡೀ ಅರ್ಧ ಕರ್ನಾಟಕದಿಂದ ಆ ಪುಣ್ಯ ರಾಯಣ್ಣ.
ಕುಲಕರ್ಣಿ,
ಏ ರಾಯ ರಾಯ, ಯಾವಾಗ ಬಂದಿ ರಾಯ?
ಕುಲಕರ್ಣಿ,
ಜೈಲಿಂದ ಯಾವಾಗ ಬಂದಿದೆ? ನನಗೆ ಈಗ ಮೊನ್ನೆ ಗೊತ್ತಾತು.
ನಾ ಜೈಲಿಗೆ ಹೋಗಿ ಬಂದ್ಮ್ಯಾಗ ನಮ್ಮ ಅವ್ವ ಬಂದು ಬಿಸಿಕಲ್ ಹೊರ್ಸ್ತೀಯ ಕುಲಕರ್ಣಿ, ಅಷ್ಟು ಧೈರ್ಯ ಬಂತ ನಿನಗ?
ಏ ಇಲ್ಲೋ ರಾಯ, ರಾಯ ಇಲ್ಲೋ,
ಈ ಇದಕ್ಕೆ ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು ನಿನಗ ಕುಲಕರ್ಣಿ.
ಇಲ್ಲೋ ರಾಯ, ಇಲ್ಲೋ ರಾಯ, ಇಲ್ಲೋ ರಾಯ.
How to find to Rayanna? You want any conditions, Rayanna? Okay, let's go.
ನಮಸ್ಕಾರ ರೀ ಸಾಹೇಬ್ರ.
ಹಾ ಗೌಡರೇ, ನಮಸ್ಕಾರ.
ಆರಾಮಿದ್ದೀರಿ ಸಾಹೇಬ್ರ?
ಆರಾಮಿದ್ದೀವಿ, ಬನ್ನಿ ಕುಳಿತುಕೊಳ್ಳಿ.
ಯಾ ಇರ್ಲಿ ಸಾಹೇಬ್ರ.
ಕುಳಿತುಕೊಳ್ಳಿ.
ಹಾ, ಏನ ಬರ ಇನ್ನ ಬರಾಕ್ ಐತಿನ ಹೇಳ್ರಿ, ಏನಾಗೋದಿಲ್ಲ.
ಗೌಡರೇ, ನೀವು ಆ ಬಂಡಕೋರ ರಾಯಣ್ಣನನ್ನು ಹಿಡಿದುಕೊಡಬೇಕು.
ಹಾ ಸಾಹೇಬ್.
ಓಕೆ?
ಹಾ ರೀ.
ನೀವು ಆ ಬಂಡಕೋರ ರಾಯಣ್ಣನನ್ನು ಹಿಡಿದುಕೊಟ್ಟರೆ ನಮ್ಮ ಬ್ರಿಟಿಷ್ ಸರ್ಕಾರದಿಂದ ನಿಮಗೆ ಮೂವತ್ತು ಎಕರೆ ಜಮೀನು ಮತ್ತು ನಗದು ಬಹುಮಾನ ಕೊಡುತ್ತೇವೆ.
ಹಾ ರೀ. ಹಾ ರೀ. ಅಲ್ರಿ ಸಾಹೇಬ್ರ, ಮೊದ್ಲ ನಿಮ್ ನಂಬ್ಕೊಂಡ ಹಿಂಗ ನಾವ್ ಮೊದ್ಲ ಮಾತ್ ಕೇಳಿ ನಮ್ಮ ಸಿದ್ದಪ್ಪ ಮತ್ತು ಮಂಗಪ್ಪ ಅವರು ಆನೆ ಕಾಲಿಂದ ಇದು ಸತ್ರು, ಅವ್ರ ತಲೆ ಮೇಲೆ ಆನೆ ಕಾಲಿನ ಇಳಿಸಿ ಸಾಯಿಸಿದ್ರಿ. ಮತ್ ನೀವು ಈಗ ನಮ್ನ ಹಂಗ ಮಾಡೋದಿಲ್ಲ ಅನ್ನೋದು ಏನ್ ನಂಬ್ತೀರಿ ಸಾಹೇಬ್ರ?
ಗೌಡರೇ, ಗೌಡರೇ, ಕೇಳಿಸ್ಕೊಳ್ಳಿ. ನಿಮಗೆ ಮೊದಲು ಮಾಡಿದ ಮೋಸವನ್ನು ನಾವು ಮಾಡುವುದಿಲ್ಲ.
ಹಾ ರೀ.
ನಿಮಗೆ ಪ್ರಾಮಾಣಿಕವಾಗಿ ನಮ್ಮ ಮೇಲೆ ನಂಬಿಕೆ ಇದೆ, ನಮ್ಮ ಬ್ರಿಟಿಷ್ ಕಮಿಟಿ ಮೇಲೆ ನಂಬಿಕೆ ಇದೆ.
ಹಾ ರೀ.
ನಾವು ನಿಮಗೆ ಜಮೀನು ಮತ್ತು ಹಣವನ್ನು ಪ್ರಾಮಾಣಿಕವಾಗಿ ಕೊಡುತ್ತೇವೆ. ಓಕೆ?
ಗೌಡರೇ, ನಮಗೆ ಮೂವತ್ತು ಎಕರೆ ಜಮೀನನ್ನು ನೀಡಿದ್ದಾರೆ. ನಾವು ಆ ಜಮೀನಿನಿಂದ ಅಪಾರವಾದ ಸಂಪತ್ತನ್ನು ಗಳಿಸಿದ್ದೇವೆ. ಆದ್ದರಿಂದ ರಾಯಣ್ಣನನ್ನು ನಾವು ಬಂಧಿಸಿ ಬಿಡೋಣ.
ಹಾ ಸರಿ ಸಾಹೇಬ್ರ, ಮತ್ತ ನಾವು ಮುಗಿಸ್ತೇವೆ ಅದನ್ನ. ನಿಮ್ ಕೆಲಸ ನೀವು ಮಾಡಿರಿ ಸಾಹೇಬ್ರ.
ಓಕೆ ಗೌಡರೇ, ಓಕೆ.
ಹೋಗಿ ಬರ್ತೇವ್ರಿ ಸಾಹೇಬ್ರ.
ಓಕೆ.
ರಾಯಣ್ಣ, ಏನ್ ಮಾಡಕ್ ಕುಂತೀಯಪ್ಪ ರಾಯಣ್ಣ?
ಬಾ ಮಾವ, ಈಗ ಬಂದೆ.
ಹಾ, ಈಗ ಬಂದ್ ನೋಡಪ್ಪ, ಏನ್ ಮಾಡಕ್ ಕುಂತೀಯಪ್ಪ?
ಆ ಮೊದಲು ಇದು ಮಾಡತ್ತೀನಿ ಮಾವ. ಈಗ ಚ- ನಾ ಸ್ನಾನಕ್ಕೆ ಹೋಗಿ ಬರ್ತೇನೆ, ಇಲ್ಲಿ ಮಟ ಇಲ್ಲೇ ಕುಂದ್ರಿ ಮಾವ.
ಹಾ ಅಪ್ಪ, ಸ್ನಾನ ಮಾಡ್ತಿದ್ಯಲ್ಲಪ್ಪ?
ಹಾ ಮಾವ.
ಹಾ ಮಾಡಪ್ಪ, ಸ್ನಾನ ಮಾಡ. ದಿನ ಬಾಯಾಗ ಇಟ್ಕೊಂಡಿಯಲ್ಲ ರಾಯಣ್ಣ? ರಾಯಣ್ಣ, ಬಾಯಾಗ ಏನ ಇಟ್ಕೊಂಡಿ? ಅದ್ನ ಹಂಗ್ಯಾಕ್ ತ್ರಾಸ್ ತಗೊಂತಿದ್ದೆ? ನಮ್ ಕೈ ಕೊಡ ರಾಯಣ್ಣ, ನಾ ಹಿಡ್ಕೊ ನಾ ಹಿಡ್ಕೊಂತೇನೆ, ಕೊಡ ರಾಯಣ್ಣ.
ಇವನು ನೀನು.
ಈ ರಾಯಣ್ಣನನ್ನು ಬಂದಿ ಕೋಣೆಗೆ ಕರೆದುಕೊಂಡು ಹೋಗಿ ಹೋಗಿ.
ರಾಯಣ್ಣ, ಈ ನಿಮ್ಮ ದೇಶಭಕ್ತಿಗಾಗಿ ನಾನು ತಲೆಬಾಗುತ್ತೇನೆ ರಾಯಣ್ಣ. ಇವರೇನು ನಿನ್ನ ರಾಯಣ್ಣ, ನಿನ್ನ ಕೊನೆಯ ಆಶೆ ಏನು ಹೇಳು?
ಸಾಹೇಬ್ರ, ನನ್ನ ದೇಶ ಬಾಂಧವರಿಗೆ ನಾ ಕೊನೆ ಸಂದೇಶ ಹೇಳ್ಬೇಕ್ರಿ.
ಹೌದು, ಓಕೆ.
ಅಕ್ಕ ತಂಗಿಂದ್ರ, ಅಣ್ತಂದ್ರ, ತಂದೆ ತಾಯಿ, ನಿಮ್ಮ ದೇಶಾಭಿಮಾನಕ್ಕ ನಾ ಕೈ ಜೋಡಿಸ್ತೀನಿ. ನಾಡ ಯೋಧರು ದೇಶ ಬಾಂಧವರು ಕೂಡಿ ಕಿತ್ತೂರು ಸಂಸ್ಥಾನನ ಪರಾತಂತ್ರದಿಂದ ಪಾರು ಮಾಡಕ ಹೋರಾಡಿ ಹೋರಾಡ್ತಾ ಎಷ್ಟೋ ಮಂದಿ ಜೀವ ಬಿಟ್ಟು ಎಷ್ಟೋ ಮಂದಿ ಸರಿ ಆದ. ನಮಗ್ ಗಲ್ ಶಿಕ್ಷೆ ಗುರಿ ಮಾಡಿ ಊರು ತುಂಬ ಮೆರವಣಿಗೆ ಮಾಡಿಸಿದ್ರು ಈ ಮಸಾಲಿ ಮಾರಪ್ಪ ಪರದೇಶಿ ನಾಯಿಗಳು. ಎದಕ್ಕ ನಮಗ ಭಯ ಅನ್ಸ್ಲಿಕ್ಕ, ಮುಂದೆ ಯಾರು ಬಂಡಾಯ ಮಾಡಬಾರ್ದಂತ. ದೇಶಭಕ್ತರ, ಇಲ್ಲಿ ಮಠ ಆಗಿದ್ದಾತು, ಇನ್ ಮುಂದಾದ್ರೂ ನೀವೆಲ್ಲ ಒಂದಾಗ್ರಿ. ಒಂದಾಗಿ ಬಂದಿರೋ ಪರದೇಶಿ ನಾಯಿಗಳ ಹೊರತೋರಿಸ್ರಿ, ಕಿತ್ತೂರ್ನ ಸ್ವತಂತ್ರ ಮಾಡ್ರಿ.
<laughs> ರಾಯಣ್ಣ, ನೀನು ಸತ್ತ ಮೇಲೆ ಕಿತ್ತೂರು ಸ್ವಾತಂತ್ರ್ಯವಾಗಲು ಸಾಧ್ಯವೇ ಇಲ್ಲ.
ಮುಚ್ಚು ಬಾಯ್. ಇವತ್ತು ಈ ಒಬ್ಬರ ಆಯಸತ್ರ ಮುಗಿತಂತ ತಿಳಿಬಾರ ಅರುಗೇಡಿ. ಮುಂದೆ ಈ ದೇಶ ಪ್ರತಿ ಮನಿ ಮನಿಗೂ ದೇಶಾಭಿಮಾನಿ ಮಕ್ಳು ನೋಡ್ತಾರ. ಆಗ ನಿಮ್ ಕುಚನಾಯಿ ಬಡ್ದಂಗ್ ಬಡಿತಾರ. ಆಗ ನಟ್ಟ ನಡು ರಾತ್ರಿ ನಮ್ಮ ದೇಶ ಬಿಟ್ಟು ಕಾಡ್ರಂಗ್ ಓಡೋ ಸಮಯ ಬಂದೇ ಬರ್ತೈತಿ. ಭಾರತ ಭೂಮಿ ಸ್ವತಂತ್ರ ಆಗ್ತೈತಿ, ಕರ್ನಾಟಕ ಸ್ವರಾಜ್ಯದ ಬೀಡ ಆಗ್ತೈತಿ. ಅಲ್ಲಿ ಮಠ ನನ್ನ ಆತ್ಮ ಮನೆ ಮನೆಗೆ ಕ್ರಾಂತಿ ಜ್ಯೋತಿ ಹಚ್ತೈತಿ, ಜ್ಯೋತಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.